ನಮಸ್ಕಾರ ಎಲ್ಲರಿಗೂ. ನಿನ್ನೆ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೊಳ್ಳೇಗಾಲದಿಂದ ಬಂದು ಎಲ್ಲ ಫ್ರೆಶ್ ಅಪ್ ಆಗಿ ನೈಟ್ ರಿಸೆಪ್ಷನ್ಗೆ ರೆಡಿ ಆಗಿದ್ದೀವಿ. ನಾನು ಒಂದು ಸಿಂಪಲ್ಲಾಗಿ ಫ್ಯಾನ್ಸಿ ಸೀರೆ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಊರಿಂದ ಅಣ್ಣ ಅಣ್ಣ ಹೆಂಡ್ತಿ ಬಂದಿದ್ದರು ಸರ್ಗೂರ್ಮೂಳೆಯಿಂದ, ಮತ್ತು ತಮ್ಮನೂ ಬಂದ. ಎಲ್ಲರೂ ರೆಡಿ ಆಗಿಬಿಟ್ಟು ಇವಾಗ ಕೊಳ್ಳೇಗಾಲಕ್ಕೆ ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ. ನಮ್ಮ ರಿಲೇಷನ್ದೇ, ನಮ್ಮ ಶ್ರೀಹರಿ ಚಿಕ್ಕಪ್ಪನ ಮದುವೆಗೆ. ಯಾಕಂದರೆ ವಿಹಾನ್ ಶೆಟ್ಟಿ ಫ್ರೆಂಡು, ಅವನು 2 ವರ್ಷದ ಪುಟಾಣಿ, ತೋರಿಸಿದ್ದೀನಿ ಹಿಂದಿನ ವಿಡಿಯೋಗಳಲ್ಲೆಲ್ಲ. ನಮ್ಮ ವಿಹಾನ್ ಬೆಸ್ಟ್ ಫ್ರೆಂಡು ಶ್ರೀಹರಿ ಅವ್ರ ಚಿಕ್ಕಪ್ಪನ ಮದುವೆಗೆ ಹೋಗ್ತಾ ಇರೋದು ಕೊಳ್ಳೇಗಾಲಕ್ಕೆ. ಭಾವನ ಕಾರಲ್ಲಿ ಒಂದಷ್ಟು ಜನ ಕೂತ್ಕೊಂಡ್ರು, ನಾವು ನನ್ನ ತಮ್ಮನ ಕಾರಲ್ಲಿ ಕೂತ್ಕೊಂಡು ಚೌಲ್ಟ್ರಿಗೆ ಬಂದ್ವಿ. ಹೋಗ್ತಿದ್ದಾಗೇ ಶ್ರೀಹರಿ ಬಂದ welcome ಮಾಡೋದಕ್ಕೆ ತನ್ನ ಫ್ರೆಂಡ್ ವಿಹಾನ್ ಶೆಟ್ಟಿಗೆ ಸೆಕೆಂಡ್ ಮಾಡಿ ಇಬ್ಬರೂ ಮಾತಾಡಿಕೊಂಡು ನಿಂತಿರೋದನ್ನು ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾನು ಇನ್ಯಾವುದೇ ಥರದ ವಿಡಿಯೋಸ್ ಇಲ್ಲಿ ಮಾಡಿಲ್ಲ ಮದುವೆದನ್ನು, ಯಾಕಂದರೆ ಒಬ್ರು ಇಷ್ಟಪಡ್ತಾರೆ, ಒಬ್ರು ಇಷ್ಟಪಡಲ್ಲ. ಅದರಿಂದ ನಾನು ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲರೂ ಚೌಲ್ಟ್ರಿ ಹೋಗಿ ರಿಲೇಷನ್ ಮದುವೆ ಅಂದಾಗ ಸರ್ಗೂರ್ಮೊಳೆಯಿಂದ ನಮ್ಮ ಅಣ್ಣ ಹೆಂಡ್ತಿರೆಲ್ಲ ಬಂದಿದ್ದರು, ಒಂದಷ್ಟು ಜನ ನಮ್ಮ ಮನೆಯವರೆಲ್ಲ ಬಂದಿದ್ದರು. ಅವ್ರ ಜೊತೆಲಿ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ಊಟ ಮಾಡಿ ಒಂದು 10 ಗಂಟೆ ತನಕನೂ ಚೌಲ್ಟ್ರಲ್ಲೇ ಇದ್ವಿ. ಇವೆರಡು ಪುಟಾಣಿಗಳನ್ನು ಆಟ ಆಡ್ತಿದ್ರು, ಅದನ್ನು ನೋಡಿಕೊಂಡು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಚೌಲ್ಟ್ರಿ ಬಿಟ್ಟು ಬರೋ ತನಕ ಮನೆಗೆ 10:30 ಆಯಿತು ನೈಟು. ಬಂದು ಮತ್ತೆ ನಾನು ವಿಡಿಯೋ ಮಾರನೇ ಕಂಟಿನ್ಯೂ ಮಾಡ್ತಾ ಇರೋದು. ಸೋಮವಾರ ಬೆಳಗ್ಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಕ್ಕ ತರಕಾರಿ ಬಾತು ಮತ್ತು ಮೊಸರು ಬಜ್ಜಿ ಮತ್ತು ಶಾವಿಗೆ ಪಾಯಸ ಮಾಡಿದ್ಲು, ಮಿಲ್ಕ್ ಮೇಡ್ ಹಾಕಿ ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಹುಡುಗರಿಗೆಲ್ಲ ತಿಂಡಿ ಕೊಟ್ಟು ಅವರು ಬೆಳಗ್ಗೆ ಬೇಗನೆ ಹೋಗಬೇಕು, ಯಾಕಂದರೆ ಸರಗೂರ್ಮೊಳೆಯಲ್ಲಿ ಸೋಮವಾರ ಶುಕ್ರವಾರ ಪೂಜೆ ಮಾಡ್ತಾರೆ. ಮಹದೇಶ್ವರನ ನಮ್ಮ ಮನೆ ದೇವರಾಗಿರೋದ್ರಿಂದ ಕಂಪಲ್ಸರಿ ಸೋಮವಾರ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೋಬೇಕು, ಎಲ್ಲ ಕ್ಲೀನ್ ಮಾಡಿ ಅಂತ ಅವರು ಬೆಳಗ್ಗೆನೇ ಹೊರಟ್ರು ಸರ್ಗೂರ್ಮೊಳೆಗೆ. ಹಾಗೆ ಅವ್ರು ಹೊರಟ ತಕ್ಷಣ ಮತ್ತೆ ತಮ್ಮನ ಹೆಂಡ್ತಿ ಪಾಪು ಅವರೂ ತಿಂಡಿ ತಿನ್ಕೊಂಡು ಹೊರಟ್ರು ಸರ್ಗೂರ್ಮೊಳೆಗೆನೆ. ಹುಡುಗರು ಒಬ್ಬೊಬ್ಬರಾಗಿ ಖಾಲಿ ಆಗ್ತಾ ಇದ್ದಾರೆ ಅಕ್ಕನ ಮನೆಯಲ್ಲಿ. ಅವ್ರ ಫಸ್ಟ್ ಫ್ಯಾಮಿಲಿ ಹೋದರು, ಈಗ ಇವ್ರೂ ಹೊರಟ್ರು. ತಮ್ಮನಿಗೂ ಡ್ಯೂಟಿ ಇರೋದ್ರಿಂದ ಇವರನ್ನ ಸರ್ಗೂರ್ಮೊಳೆಯಲ್ಲಿ ಬಿಟ್ಟು ಅವನು ಆಫೀಸ್ಗೆ ಹೋಗ್ತಾನೆ ನಗರಕ್ಕೆ. ಮತ್ತು ನಾನೂ ರೆಡಿಯಾಗಿದ್ದೆ. ಎಲ್ಲರೂ ಒಟ್ಟೊಟ್ಟಿಗೆ ಹೋಗಿದ್ದೊಂದು ಕಡೆ ಬೇಜಾರು, ಮತ್ತು ನನಗೆ ಅಕ್ಕನ ಮನೆಯಿಂದ ಬರ್ಬೇಕಾದ್ರೂ ಬೇಜಾರು ಅನಿಸುತ್ತೆ. ಯಾಕಂದರೆ ನಾನು ಯಾವತ್ತೂ ಆ ಮನೆ ಮಗಳ ಥರನೇ ಇದ್ದೀನಿ 25 ವರ್ಷದಿಂದನೂ. ಯಾವಾಗ ನನಗೆ ತಂದೆ ತಾಯಿ ಸ್ಥಾನ ಕೊಟ್ಕೊಂಡು ಇವತ್ತಿಗೂ ನಮ್ಮ ಅಕ್ಕ ಭಾವ ಇದ್ದಾರೆ. ಒಂಥರ ನೋವಾಗುತ್ತೆ ಸರ್ಗೂರ್ಮೊಳೆಯಿಂದ ಹಿಂಗೆ ಹೋದಾಗ ನೋವಾಗುತ್ತೆ, ಇಲ್ಲಿಂದ ಹೋದ್ರೂ ನೋವಾಗುತ್ತೆ. ಜೊತೇಲಿ ಮಗಳನ್ನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನೂ 20 ದಿನ ಇತ್ತು ಸ್ಕೂಲು, ಆದ್ರೂ ಏನಕ್ಕೆ ಇಷ್ಟು ಬೇಗ ನಾನು ಕರ್ಕೊಂಡು ಅವಳನ್ನು ಹೋಗ್ತೀನಿ ಅನ್ನೋದನ್ನು ಮುಂದಿನ ವಿಡಿಯೋಲ್ಲಿ ನಿಮಗೆ ಗೊತ್ತಾಗುತ್ತೆ. ನಾವು ಹೊರಟ್ವಿ ನಂಜನಗೂಡಿಗೆ. ಅಕ್ಕ ಭಾವನಿಗೂ ಬೇಜಾರಾಗ್ತಿತ್ತು ನನ್ನ ಮಗಳು ಹೋಗ್ತಾ ಇರೋದ್ರಿಂದ.
ಏನು ಮಾಡೋಕ್ಕಾಗಲ್ಲ, ಅವಳು ಇದ್ಲು ಸುಮಾರು ದಿನ. ಇರೋಷ್ಟು ದಿನ ಖುಷಿ ಪಡಬೇಕು ಅಷ್ಟೇ ಅನ್ಕೋತಾ ಬಂದ್ವಿ. ನಂಜನಗೂಡು ಮನೆ ಬಿಟ್ಟು ಒಂದು ತಿಂಗಳಾಗಿತ್ತು ನಾವು ಹೋಗಿ. ತುಂಬ ಗಲೀಜಾಗಿತ್ತು ಮನೆ. ಕ್ಲೀನಿಂಗ್ ನನಗೆ ಅವತ್ತೊಂದು ದಿನ ಹಿಡೀತು. ಕಾಂಪೌಂಡಲ್ಲೂ ತುಂಬ ಗಾಳಿ ಬೀಸಿ ಎಲ್ಲ ಧೂಳು ಕಸ ಎಲ್ಲ ಬಂದಿತ್ತು. ಕಾಂಪೌಂಡೆಲ್ಲ ತೊಳೆದು, ಮನೆ ಕಸ ಎಲ್ಲ ಗೂಡಿಸಿ, ಮನೆ ಒರೆಸಿ, ಮತ್ತೆ ಲಗೇಜ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಅದೇನಕ್ಕೆ ಅಂತ ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಿಮಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಮತ್ತೆ ಸಿಗ್ತೀನಿ.